Hey guys, welcome back to my channel Lekha Priya's Multi purpose channel. ಇತ್ತೀಚೆಗೆ ಸ್ವಲ್ಪ ನನ್ನ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವೀಡಿಯೋಸ್ನ ಕಂಟಿನ್ಯೂ ಆಗಿ ಶೇರ್ ಮಾಡೋಕ್ಕಾಗಲಿಲ್ಲ. ನನಗೆ ಗೊತ್ತು, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ತುಂಬಾ ನನ್ನಿಂದ ಎಕ್ಸ್ಪೆಕ್ಟೇಷನ್ಸ್ ಇದೆ, ನಿಮಗೆಲ್ಲ ನಾನು ಡಿಸಪಾಯಿಂಟ್ ಮಾಡ್ತಾ ಇದ್ದೀನಿ ಅಂತ. Really I am aware of that, but ಸ್ವಲ್ಪ ಸ್ವಲ್ಪ ಡಿಸ್ಟರ್ಬ್ ಇದೆ, ಹೆಲ್ತ್, ಮೆಂಟಲಿ, ಫಿಸಿಕಲ್ ತುಂಬ ಡಿಸ್ಟರ್ಬ್ಡ್ ಇದೆ ಮೈಂಡ್. ಅದಕ್ಕೋಸ್ಕರ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಅಲ್ಲದೆ ಎಕ್ಸಾಮಿನೇಷನ್ಸ್, ಮಕ್ಕಳಿಗೆಲ್ಲ ಎಕ್ಸಾಮಿನೇಷನ್, ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಬೇರೆ, it is approaching very soon. ಅದ್ರ ಕಡೆ ಕೂಡ ಗಮನ ಇದೆ. ನನಗೂ ಕೂಡ ಆ್ಯಸ್ ಎ ವರ್ಕಿಂಗ್ ವುಮೆನ್ ನನಗೂ ಕೂಡ ತುಂಬಾ I have my own responsibilities and ಮಗನಿಗೂ ಕೂಡ ನಾನು ಪ್ರಿಪೇರ್ ಮಾಡಬೇಕು. ನನ್ನ ನಂಬ್ಕೊಂಡಿರುವಂತಹ ನನ್ನ ಸ್ಟೂಡೆಂಟ್ಸ್ಗೂ ಕೂಡ ನಾನು ಮೋಸ ಮಾಡುವಂತಿಲ್ಲ. ಎಲ್ಲರ ಒಂದು ಜವಾಬ್ದಾರಿ ನನ್ನ ಮೇಲೆ ಇರೋದ್ರಿಂದ ಹಾಗೂ ನನ್ನ ಪರ್ಸ್ನಲ್ ಲೈಫ್ ಕೂಡ ನನ್ನ ಜವಾಬ್ದಾರಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ನನ್ನ ವೀಡಿಯೋಸ್ನ ಸ್ವಲ್ಪ ಕಾಯಿಸಿ ಕಾಯಿಸಿ ಸ್ವಲ್ಪ ಅದ್ರ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ತುಂಬ ವೇಟ್ ಮಾಡಿ ಮಾಡಿಸಿ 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 ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸಾರಿ, ಆದಷ್ಟು ಬೇಗ I promise ನಾನು ಟ್ರೈ ಮಾಡ್ತೀನಿ ರೆಗ್ಯುಲರ್ ಆಗಿ ವೀಡಿಯೋ ಶೇರ್ ಮಾಡ್ಕೊಳ್ಳೋಕ್ಕೆ. Hope you understand. ನನ್ನ ರೆಗ್ಯುಲರ್ ವ್ಯೂವರ್ಸ್, ನನ್ನ ಅಭಿಮಾನಿಗಳು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ ಬೆಸ್ಟ್ ಫೇಸ್ ಕ್ರೀಮ್ ಅಥವಾ ಫೇಸ್ ಆಯಿಲ್, ನೀವೇನು ಬೇಕಾದರೂ ಅನ್ಕೋಬಹುದು. ಇದನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮುಖಕ್ಕೆ ಗ್ಲೋಯಿ ತಂದ್ಕೋಬಹುದು, ಬ್ರೈಟನಿಂಗ್ ತಂದ್ಕೋಬಹುದು, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ತಂದ್ಕೋಬಹುದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನೀವು ನಿಮ್ಮ ಮುಪ್ಪಿನ ಒಂದು ಫೇಸ್ ಕೂಡ ದೂರ ಮಾಡ್ಕೋಬಹುದು, ಬ್ಲ್ಯಾಕ್ ಸರ್ಕಲ್ಸ್, ಬ್ಲ್ಯಾಕ್ ಹೆಡ್ಸ್ನ ದೂರ ಮಾಡ್ಕೋಬಹುದು, ಬಿಳಿ ಕರಿ ಸಿಬ್ಬು, ಬಿಳಿ ಸಿಬ್ಬು ಏನಾದರೂ ಇದ್ರೂ ಕೂಡ ದೂರ ಮಾಡ್ಕೋಬಹುದು, ಸನ್ಟ್ಯಾನ್ ಆಗಿರುತ್ತೆ ಅದನ್ನು ಕೂಡ ದೂರ ಮಾಡ್ಕೋಬಹುದು. ಅಥವಾ ಏನಾದರೂ ತಿಂದು, ಈಗ ಹಬ್ಬದ ಸೀಸನ್ ಅದು ಇದು ತಿಂದು ಅಲರ್ಜಿಯಾಗಿ ಮುಖದ ಮೇಲೆಲ್ಲ ಗುಳ್ಳೆ ಗುಳ್ಳೆ ಆಗುತ್ತೆ, ಆ ಅಲರ್ಜಿಕ್ ಪ್ರಾಬ್ಲಮ್ ಕೂಡ ಈ ಒಂದು ಫೇಸ್ ಸೀರಮ್ ಅಥವಾ ಫೇಶಿಯಲ್ ನಾನು ಏನೀಗ ಶೇರ್ ಮಾಡ್ತಾ ಇದ್ದೀನಿ ಅದೆಲ್ಲದನ್ನ ಇದು ದೂರ ಮಾಡುತ್ತೆ. ಕೇವಲ ಅಡುಗೆ ಮೇಲೆ ಸಿಗುವಂತಹ ಎರಡೇ ಎರಡು ವಸ್ತುಗಳು. ಹಾಗಾದರೆ ಅದು ಯಾವುದು ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ ಅಂತ I hope ನೀವು you are eagerly to see the video ಅಂತ ನನಗೆ ಗೊತ್ತು. ಬನ್ನಿ ಹಾಗಾದರೆ ಅದು ಯಾವುದು, ಏನೇನೆಲ್ಲ ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಕೊಂಬರೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಒಂದು ಕ್ಲೀನಾಗಿರುವಂತಹ ಬೌಲಲ್ಲಿ ನಾನೀಗ ಒಂದು ಟೊಮೆಟೊ ಹಣ್ಣಿನ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ನಮಗೆ ಬೇಕಾಗಿರೋದು ಟೊಮೆಟೊ ಹಣ್ಣಿನ ರಸ. ಒಂದು ಎರಡು ಸ್ಪೂನಷ್ಟು ಟೊಮೆಟೊ ಹಣ್ಣಿನ ರಸ ಸಾಕು. ಇದು ಪಲ್ಪ್ ಕೂಡ ಸ್ವಲ್ಪ ಬಿದ್ದಿದೆ, ನೋ ಪ್ರಾಬ್ಲಮ್, ಅದೇನು ಅಷ್ಟು ನಮಗೆ ಪ್ರಾಬ್ಲಮ್ ಕೊಡಲ್ಲ. ನೆಕ್ಸ್ಟ್ ಬೇಕಾಗಿರೋದು ತೋರಿಸ್ತೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಬೇಕು. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಇದೇ ಬೇಕು, ಬೇರೆ ಯಾವುದು ಹಾಕ್ಕೋಬೇಡಿ. ಅಥವಾ ಪ್ಯೂರ್ ಕೊಕೊನಟ್ ಆಯಿಲ್ ಇದ್ದರೂ ಓಕೆ. ಈಗ ಈ ಟೊಮೆಟೊ ಹಣ್ಣಿನ ರಸಕ್ಕೆ ನಾನು ಒಂದರಿಂದ ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್, ಎರಡು ಸ್ಪೂನ್, ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋದು, ಇನ್ನೇನು ಬೇಡ. ಈಗ ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಟೆಕ್ಸ್ಚರಲ್ಲಿ ಬಂದಿದೆ, ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲೇ ಬೇಕಾದ್ರೆ ಒಂದ್ಸಲ ಮಿಕ್ಸಪ್ ಮಾಡಿ.
ಎಸ್, ನಮ್ಮ ಈ ಒಂದು ಸೂಪರ್ ಆಗಿರುವಂತಹ ಫೇಸ್ ಜೆಲ್ ಅಂತನಾದರೂ ಅಂದ್ಕೊಳ್ಳಿ, ನೀವು ಫೇಸ್ ಆಯಿಲ್ ಅಂತನಾದರೂ ಅಂದ್ಕೊಳ್ಳಿ, ಫೇಸ್ ಫೇಶಿಯಲ್ ಅಂತನಾದರೂ ಅಂದ್ಕೊಳ್ಳಿ, ಬಟ್ ಇದಂತೂ ತುಂಬಾ ಎಫೆಕ್ಟ್ ಕೊಡುತ್ತೆ, ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈಗ ಇದನ್ನ ಹಚ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. ಹಚ್ಕೋಬೇಕಾದ್ರೆ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಕೀಪ್ ಆನ್ ವಾಚಿಂಗ್, ಎಲ್ಲೂ ಹೋಗಬೇಡಿ, ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಎಸ್, welcome back. ನನ್ನ ಕೈಯಲ್ಲಿ ಈ ಒಂದು ಒಳ್ಳೆ mixture of tomato juice and coconut oil ready ಇದೆ. ಆ ಫೇಸ್ನ ಚೆನ್ನಾಗಿ ಫೇಸ್ ವಾಶ್ ಮಾಡ್ಕೊಂಬಿಡಬೇಕು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ. ಆ್ಯಸ್ ಯೂಶುವಲ್ ನಾನು ನಿಮ್ಗೆ ಹೇಳ್ತಾನೆ ಇರ್ತೀನಿ. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋಂತಹ ಟೈಮ್. ಅಪ್ಲೈ ಮಾಡ್ಕೋತಾ ಮಾಡ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಇವತ್ತು ಈ ಮಿಕ್ಸ್ಚರನ್ನೇ ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣಿನ ಜ್ಯೂಸಲ್ಲಿರುವಂತಹ ವಿಟಮಿನ್ ಸಿ ಅಂಶ ಮುಖಕ್ಕೆ ಗ್ಲೋಯಿನೆಸ್ ಕೊಡುತ್ತೆ ಹಾಗೂ ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳೇ ಆಗಿರಬಹುದು, ಕರಿ ಸಿಬ್ಬು, ಬಿಳಿ ಸಿಬ್ಬು ಎಲ್ಲದನ್ನು ದೂರ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರೋದ್ರಿಂದ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಮುಖದ ಮೇಲಿರುವಂತಹ ಎಲ್ಲ ಕಪ್ಪು ಕರಿ ಅಂಶ ಏನೇನಿರುತ್ತೆ ಅದೆಲ್ಲದನ್ನು ದೂರ ಮಾಡಿ ಮುಖಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋಯಿ ಕೊಡುತ್ತೆ ಹಾಗೂ ಮುಖ ಬೆಳ್ಳಗೆ ಆಗೋದಕ್ಕೆ ತುಂಬಾ ಸಹಾಯಕಾರಿ. ಇನ್ನು ನಾವು ಇದಕ್ಕೆ ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀವಿ. You all know that coconut ಆಯಿಲಲ್ಲಿ moisturising property ಹೊಂದಿರುತ್ತೆ. ಸೊ ಟೊಮೆಟೊ ಹಣ್ಣು ಕೆಲವರಿಗೆ ಆಗಿ ಬರಲ್ಲ ಅನ್ನೋಂಥ ಒಂದು ಕಂಪ್ಲೇಂಟ್ ಇದ್ದರೆ ಒಂದು ವೇಳೆ ಈ ಕೊಕೊನಟ್ ಆಯಿಲ್ ಹಾಕ್ಕೊಂಡೋದ್ರಿಂದ ಆ ಒಂದು ಪ್ರಾಬ್ಲಮ್ ಕೂಡ, ಸೈಡ್ ಎಫೆಕ್ಟ್ಸು ಕೂಡ ಆಗೋದಕ್ಕೆ ಚಾನ್ಸಸ್ ಖಂಡಿತವಾಗಿಯೂ ಝೀರೋ ಪರ್ಸೆಂಟ್ ಇರುತ್ತೆ ಫ್ರೆಂಡ್ಸ್. ಸೊ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ಈ ಟೊಮೆಟೊ ಹಣ್ಣಿನ ರಸವನ್ನು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬಹುದು. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಸುಕ್ಕು ಆಗಿರಬಹುದು, ಪರೆ ಆಗಿರಬಹುದು, ಇದೆಲ್ಲದನ್ನು ದೂರ ಮಾಡುತ್ತೆ ಈ ಒಂದು ಟೊಮೆಟೊ ಹಣ್ಣಿನ ರಸ ಹಾಗೂ ಕೊಕೊನಟ್ ಆಯಿಲ್. ಈ ರೀತಿ ಲೈಟಾಗಿ ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ ಸರ್ಕ್ಯುಲರ್ ಮೋಷನಲ್ಲಿ ಹಾಗೂ ಅಪ್ವರ್ಡ್ ಡೈರೆಕ್ಷನಲ್ಲಿ. ಕುತ್ತಿಗೆಯ ಭಾಗವನ್ನು ಕೂಡ ನೀವು ಬಿಡಬಾರ್ದು. ಮೂಗಿನ ಸಂಧಿಗಳಲ್ಲಿ ಕೂಡ ನೀವು ಹಚ್ಕೋಬೇಕಾಗಿ ಬರುತ್ತೆ. ಸೊ ಓವರಾಲ್ ಫೇಸ್ ಹಾಗೂ ನೆಕ್ ಪಾರ್ಟ್ ಇದನ್ನ ಅಪ್ಲೈ ಮಾಡಿಕೊಂಡು ನೀವು ಈ ರೀತಿ ಜೆಂಟಲ್ ಮಸಾಜ್ ಕೊಟ್ಕೊಂಡ್ಬಿಟ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಈಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ನೀವು ಫೇಸ್ ವಾಶ್ನ ಮಾಡ್ಕೊಂಬಿಡ್ಬೋದು. ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಟ್ಟು ನೀವು ಬಿಟ್ಬಿಡಿ. ನೋಡಿ ರಿಸಲ್ಟ್ ಯಾವ ರೀತಿ ಕಾಣುತ್ತೆ ಅಂತ. ಇದನ್ನ ವಾರಕ್ಕೆ ಟೂ ಟೈಮ್ಸ್ ಹಚ್ಕೊಂಡ್ಬಿಟ್ರೆ ಸಾಕೇ ಸಾಕು, ಬೆಸ್ಟ್ ರಿಸಲ್ಟ್ನ ನೀವು ಕಾಣ್ಬೋದು. ಇಷ್ಟೊತ್ತು ಕೇಳಿಸ್ಕೊಂಡ್ರೆ ನೀವು ಏನೇನೆಲ್ಲ ಬೆನಿಫಿಟ್ಸ್ ಅಂತ. ಸೊ ಒಂದು ಟೆನ್ ಮಿನಿಟ್ಸ್ ಆದ ನಂತರ ಫೇಸ್ ವಾಶ್ ಮಾಡ್ಕೊಂಬಂದು ನಿಮಗೆ ಲೈವ್ ರಿಸಲ್ಟ್ ತೋರಿಸ್ತೀನಿ. ನನ್ನ ಜೊತೆಲೇ ಇರಿ, ಎಲ್ಲ ಹೋಗಬೇಡಿ, ಮತ್ತೆ ಬಂದು ಕಾಣ್ತೀನಿ ಟೆನ್ ಮಿನಿಟ್ಸ್ ಆದ ನಂತರ. ಎಸ್, ನಾನು ಟೆನ್ ಮಿನಿಟ್ಸ್ ಆದ ನಂತರ ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಂದೆ. You can see the result. ನೋಡಿ, ಇನ್ಸ್ಟೆಂಟ್ ಆಗಿರುವಂತಹ ಶೈನಿಂಗ್ ಸಿಗುತ್ತೆ, ಮುಖಕ್ಕೆ ಬ್ರೈಟನಿಂಗ್ ಪವರ್ ಸಿಕ್ಕಿದೆ. You can see ನೋಡಿ.
ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ನಿಮ್ಮದಾಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಈಗಾಗಲೇ ಹೇಳಿರೋ ಹಾಗೆ ಸೆನ್ಸಿಟಿವ್ ಸ್ಕಿನ್ನವ್ರು ಮಾತ್ರ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಇದನ್ನ ನೀವು ಯೂಸ್ ಮಾಡ್ಕೋಬೇಕು. ರ್ಯಾದರ್ then that ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡಬಹುದು ಧಾರಾಳವಾಗಿ. ಎಷ್ಟು ಗ್ಲೋಯಾಗಿ ಕಾಣ್ತದೆ you can see ನೋಡಿ. ಸೊ ನೀವು ಕೂಡ ಇವತ್ತೇ ಇದನ್ನ ಟ್ರೈ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸೋದನ್ನ ಮರಿಬೇಡಿ. ಇನ್ನು ಮುಂದೆ ಆದಷ್ಟು ಸ್ವಲ್ಪ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ರಿಕವರಿ ಆಗಬೇಕು ನನ್ನ ಹೆಲ್ತ್, you can see ಸ್ವಲ್ಪ ಪೇಲ್ ಆಗಿಬಿಟ್ಟಿದ್ದೀನಿ ನಾನು. ಎಕ್ಸಾಮ್ಸ್ ಟೈಮ್ ಬೇರೆ, ಅದೊಂದು ಫುಲ್ ಹೆಕ್ಟಿಕ್ ಇದೆ ಮೈಂಡಿಗೆ, ಎಕ್ಸಾಮ್ಸ್ ಟೈಮ್ ಮಕ್ಕಳಿಗೆಲ್ಲ ಅಂತ ನನ್ನ ಮೇಲೆ ತುಂಬ ಜವಾಬ್ದಾರಿ ಇದೆ. As a teacher, as a working women ನನಗೂ ತುಂಬಾ ಜವಾಬ್ದಾರಿ ತುಂಬ ಇದೆ. ಹೋಪ್ you understand ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. ಮಕ್ಕಳಿಗೆ ಚೆನ್ನಾಗಿ ಓದಿಸಿ ಆ್ಯಸ್ ಅ ಪೇರೆಂಟ್. ಇದರ ಬಗ್ಗೆನೂ ಆದಷ್ಟು ಬೇಗ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಲೈವ್ ಆಗಾದರೂ ಬರ್ತೀನಿ ಅಥವಾ ಡೈರೆಕ್ಟಾಗಿ ನೋಡೋಣ ಯಾವ ರೀತಿ ಆಗುತ್ತೋ. I don't know what what will go. Let's hope for good ಅಂತ ಹೇಳ್ತಾ you all take care. Love you all, bye.